ಈಶ್ವರಪ್ಪ ಅವರಿಗೆ ಟಿಕೆಟ್ ಕೈ ತಪ್ಪಿರುವಂತಹ ಹಿನ್ನೆಲೆಯಲ್ಲಿ ಇಲ್ಲಿ ಸ್ಪಷ್ಟವಾಗಿ ಅವರಿಗೆ ಅಸಮಾಧಾನ ಇರುವಂಥದ್ದು BS Yediyurappa ಅವರ ಮೇಲೆ. BSY ಕುಟುಂಬದ ಕೈಯಲ್ಲಿ ಪಾರ್ಟಿ ಸಿಕ್ಕಾಕೊಂಡಿದೆ. BS Yediyurappa ಹೇಳ್ದಂಗೆ ವರಿಷ್ಠರು ಕೇಳ್ತಾರೆ. ಸೊ ವರಿಷ್ಠರು ಅಂದ್ಕೊಂಡಿರಬಹುದು BSY ದೊಡ್ಡ ನಾಯಕರು ಅಂತ. ಶಿವಮೊಗ್ಗದಲ್ಲಿ ಯಡಿಯೂರಪ್ಪ ವಿರುದ್ಧ ಈಶ್ವರಪ್ಪ ಕೆಂಡ ಕಾರ್ತಿದ್ದಾರೆ. ಅಂದ್ರೆ ಇಲ್ಲಿಯ ತನಕ BS Yediyurappa ಅವರು ಏನು ಹೇಳಿದ್ದಾರೆ ಅದೆಲ್ಲವನ್ನ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ. ಸೊ ಹಾಗಾಗಿ ಈಗ ಕೊನೆ ಹಂತಕ್ಕೆ ಈ ಒಂದು ಟಿಕೆಟ್ ಕೈ ತಪ್ಪಿರುವಂಥ ಹಿನ್ನೆಲೆಯಲ್ಲಿ ಬೇಸರವನ್ನು ಹೊರಹಾಕ್ತಾ ಇರುವಂಥದ್ದು. ಈಗ ನೇರಾನೇರವಾಗಿ ಯಡಿಯೂರಪ್ಪ ಅವರ ವಿರುದ್ಧ ಕೆಂಡ ಕಾರ್ತಾ ಇರುವಂಥದ್ದು. ಅಂದರೆ BSY ಕುಟುಂಬದ ಕೈಯಲ್ಲಿ ಪಾರ್ಟಿ ಸಿಕ್ಕಾಕಿಕೊಂಡಿದೆ ಅಂತೇಳಿ. ಸೊ BS Yediyurappa ಹೇಳಿದಂಗೆ ವರಿಷ್ಠರು ಕೂಡ ಕೇಳ್ತಾ ಇದ್ದಾರೆ. ಸೊ ವರಿಷ್ಠರು ಅಂದ್ಕೊಂಡಿರಬಹುದು BSY ದೊಡ್ಡ ನಾಯಕ ಅಂತೇಳಿ ಅಂತ ಈ ರೀತಿಯಾಗಿ ಆಕ್ರೋಶವನ್ನು ಹೊರಹಾಕಿರುವಂಥದ್ದು. ಬಹಳ ಮುಖ್ಯವಾಗಿ ಯತ್ನಾಳ್ ಅವರಿಗೆ ಯಾಕೆ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಲಿಲ್ಲ, ಇನ್ನೊಬ್ಬ ಲಿಂಗಾಯತ ನಾಯಕ ಬೆಳೆಯಲು BSYಗೆ ಇಷ್ಟ ಇಲ್ಲ ಅಂತೇಳಿ ಈ ರೀತಿಯಾಗಿ ಅವರ ಮೇಲೆ ಆರೋಪವನ್ನ ಮಾಡಿರುವಂಥದ್ದು. ಸಿಟಿ ರವಿ ಅವರನ್ನ ಪಕ್ಷದ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಬೇಕಾಗಿತ್ತು, ಯಾಕೆ ಮಾಡಲಿಲ್ಲ ಅಂತೇಳಿ. ಕೊನೆ ಪಕ್ಷ ನನ್ನನ್ನಾದ್ರೂ ಮಾಡಬೇಕಾಗಿತ್ತು, ನನ್ನನ್ನು ಕೂಡ ಯಾಕೆ ಮಾಡಲಿಲ್ಲ, ನಾನು ಕೂಡ ರಾಜ್ಯಾಧ್ಯಕ್ಷ ಆಕಾಂಕ್ಷಿ ಕೂಡ, ನಾನು ಕೂಡ ಸ್ಪರ್ಧೆಯಲ್ಲಿದ್ದೆ, ಆದರೆ ನನಗೂ ಕೂಡ ಇಲ್ಲ, ಇಲ್ಲಿ ಯತ್ನಾಳ್ ಅವರಿಗೂ ಕೂಡ ಅವಕಾಶ ಇಲ್ಲ, ಸಿಟಿ ರವಿಗೆ ಏನು ಕಮ್ಮಿ ಆಗಿತ್ತು ಅವರಿಗೂ ಕೂಡ ಅವಕಾಶವನ್ನು ಮಾಡಿಕೊಟ್ಟಿಲ್ಲ ಅಂತ ಈಗ ತಮ್ಮ ಪಕ್ಷದ ನಾಯಕರ ವಿರುದ್ಧ, ಪಕ್ಷದ ವಿರುದ್ಧ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಜೇಸುದಾಸ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಜೇಸುದಾಸ್, ಈಗ ಚುನಾವಣಾ ಹತ್ತಿರ ಆಗ್ತಾ ಇದ್ದಂಗೆ ಹಿರಿಯ ನಾಯಕರು ಅವರಿಗೆ ಸಮಾಧಾನ ಮಾಡುವಂಥ ಕೆಲಸ ಆಗ್ತಾ ಇದೆ, ಆದರೂ ಕೂಡ ಸಮಾಧಾನ ಆಗ್ತಾ ಇಲ್ಲ ಅಥವಾ ಅವರ ಬೇಸರ ಏನಿದೆಯಲ್ಲ ಅದನ್ನು ನಿರಂತರವಾಗಿ ಹೊರಗಡೆ ಹಾಕ್ತಾ ಇದ್ದಾರೆ. ಸೊ ಬಹಳ ಮುಖ್ಯವಾಗಿ ಈ ರಾಜ್ಯಾಧ್ಯಕ್ಷರ ಆಯ್ಕೆ ವಿಚಾರವಾಗಿಯೂ ಕೂಡ ಈಗ ಪ್ರಶ್ನೆಯನ್ನ ಮಾಡಿದ್ದಾರೆ. ಏನಿದೆ ಇದರ ಬಗ್ಗೆ ಮತ್ತಷ್ಟು ಅಪ್ಡೇಟ್ಸ್?
ಹೇಮಕುಮಾರ್, ಏನು KS Eshwarappa ತಮ್ಮ ಪುತ್ರ ಕೆ ಕಾಂತೇಶ್ವರ ಅವರಿಗೆ ಹಾವೇರಿ ಮತ್ತೆ ಗದಗ ಲೋಕಸಭಾ ಕ್ಷೇತ್ರದ ಟಿಕೆಟ್ ಸಿಗ್ಲಿಲ್ಲ. ಈ ಒಂದು ವಿಚಾರದಲ್ಲಿ ಅವರ ಅಸಮಾಧಾನ ಏನ್ಗೊಂಡಿದ್ದಾರೆ, ಅದು ದಿನದಿನಕ್ಕೂ ಅದು ಉಲ್ಬಣ ಆಗ್ತಿರೋಂಥದ್ದನ್ನ ನಾವು ಕಾಣ್ತಾ ಇದೀವಿ. ಇವತ್ತು ಕೂಡ ಯಡಿಯೂರಪ್ಪ ಮತ್ತು ಅವ್ರ ಕುಟುಂಬ ರಾಜಕಾರಣನ ಏನು ಬಿಜೆಪಿಯಿಂದ ವಿಮುಕ್ತಗೊಳಿಸಬೇಕು, ಆ ಒಂದು ನಿಟ್ಟಿನಲ್ಲಿ ನನ್ನ ಹೋರಾಟ ಅಂತ ಹೇಳ್ಬಿಟ್ಟು ಒಂದು ಹೊಸ ಅಸ್ತ್ರವನ್ನ ಇವತ್ತು KS Eshwarappa ಅವರು ಪ್ರಯೋಗ ಮಾಡಿರುವಂತದ್ದು. ಅಂದ್ರೆ ಯಡಿಯೂರಪ್ಪ ಅವರು ಲಿಂಗಾಯತ ಅನ್ನೋ ಒಂದು ಕಾರಣಕ್ಕೋಸ್ಕರ ಅವರು ಬಿಜೆಪಿಗೆ ಒಂದು ಎಲ್ಲೋ ಒಂದು ರೀತಿಯಲ್ಲಿ ಅನಿವಾರ್ಯ ಆಗಿರುವಂತದ್ದು. ಆದ್ರೆ ಬಿಜೆಪಿ ಪಕ್ಷ ಅನ್ನುವಂಥದ್ದು ಒಂದು ಸಂಘಟನೆ, ಒಂದು ಹಿಂದುತ್ವ, ಒಂದು ಸಿದ್ಧಾಂತದ ಅಡಿಯಲ್ಲಿ ಬಂದಿರುವಂತ ಒಂದು ಪಕ್ಷ ಅನ್ನೋ ಒಂದು ವಿಚಾರದಲ್ಲಿ ಈಶ್ವರಪ್ಪ ಅವರು ತಮ್ಮ ಅಭಿಪ್ರಾಯನ ಇವತ್ತು ಮಂಡಿಸಿದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ಯಡಿಯೂರಪ್ಪ ಮತ್ತೆ ಅವರ ಮಕ್ಕಳ ಕುಟುಂಬ ರಾಜಕಾರಣದ ವಿರುದ್ಧ ಇವತ್ತು KS ಈಶ್ವರಪ್ಪನ ಹೊರಟಿರುವಂತದ್ದು ನಾವು ಕಾಣ್ತಾ ಇದೀವಿ. ಇವತ್ತು ಕೂಡ ಏನು ಬೆಳಗ್ಗೆ ಅವ್ರ ನಿವಾಸಕ್ಕೆ ಬಹಳಷ್ಟು ಜನ ಬಿಜೆಪಿ ಮುಖಂಡರುಗಳು, ಸಂಘ ಪರಿವಾರದವರು ಬಂದು ಅವರನ್ನ ಮನವೊಲಿಸುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ರು ಕೂಡ ಎಲ್ಲ ಒಂದು ರೀತಿಯಲ್ಲಿ ಈಶ್ವರಪ್ಪ ಅವರ ಮನಸ್ಸು ಒಂದು ಚುನಾವಣೆ ಸ್ಪರ್ಧೆ ಮಾಡುವಂತದ್ದೇ ಖಚಿತ ಅನ್ನೋ ಒಂದು ವಿಚಾರದಲ್ಲಿ ಹೇಳಲಾಗ್ತಾ ಇದೆ. ಕೆಲವರು ನಾಳೆ ಪ್ರಧಾನಿ ನರೇಂದ್ರ ಮೋದಿ ಶಿವಮೊಗ್ಗಕ್ಕೆ ಬರುವಂತಹ ಹಿನ್ನೆಲೆಯಲ್ಲಿ ಅಷ್ಟರೊಳಗೆ ಈಶ್ವರಪ್ಪನ ಸಮಾಧಾನ ಪಡಿಸಬಹುದು ಅನ್ನೋ ವಿಚಾರದಲ್ಲಿ ಅವರು ಅವ್ರ ಮನೆ ಬಾಗಿಲಿಗೆ ಭೇಟಿ ನೀಡಿ ಸಮಾಧಾನಗೊಳಿಸೋಕೆ ಪ್ರಯತ್ನ ಮಾಡ್ತಾರೆ. ಆದ್ರೆ ಅದು ಯಶಸ್ಸು ಕೂಡ ಕಾಣ್ತಾ ಇಲ್ಲ. ಈ ಈಶ್ವರಪ್ಪರು ತಮ್ಮ ಏನ್ ನಿಲುವಿಗಿದೆ ಆ ನಿಲುವಿಗೆ ಸ್ಟಿಕ್ಕನ್ ಆಗಿರುವಂತದ್ದು ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ ಹೇಮಕುಮಾರ್.
ಇದರ ಜೊತೆಗೆ ನಾನು ಕೂಡ ರಾಜ್ಯಾಧ್ಯಕ್ಷದ ಆಕಾಂಕ್ಷಿ ಆಗಿದೆ, ನನ್ನನ್ನು ಯಾಕೆ ಆಯ್ಕೆ ಮಾಡಲಿಲ್ಲ, ನಾನು ಇಲ್ಲ ಅಂತಂದ್ರೂ ಕೂಡ ಸಿಟಿ ರವಿಯವರಿದ್ರು, ಸಿಟಿ ರವಿಯವರಿಗೆ ಏನು ಕಮ್ಮಿ ಇತ್ತು ಅಂತೇಳಿ ಈಗ ಧ್ವನಿ ಎತ್ತುತ್ತಾ ಇದ್ದಾರೆ. ಸೊ ಈಗ ಚುನಾವಣೆ ಬೇರೆ ಬರ್ತಾ ಇದೆ, ಇಂಥ ಸ್ಟೇಟ್ಮೆಂಟ್ಗಳು ಆ ಪಕ್ಷಕ್ಕೆ ಎಷ್ಟರ ಮಟ್ಟಿಗೆ ಹಿನ್ನಡೆ ಆಗಬಹುದು ಅಂತ?
ಈಗ ಇಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ ಹೇಮಕುಮಾರ್, ಯಾಕಂತಂದ್ರೆ ಇಲ್ಲಿ ಬಿಜೆಪಿ ಪಕ್ಷದಲ್ಲಿ ಕೆ ಎಸ್ ಈಶ್ವರಪ್ಪರು ಕೇವಲ ತಮ್ಮ ಪುತ್ರ ಕೆ ಕಾಂತೇಶ್ವರ ಅವರಿಗೆ ಟಿಕೆಟ್ ಸಿಗಲಿಲ್ಲ ಅನ್ನುವಂತಹ ಅಸಮಾಧಾನವನ್ನ ಮಾತ್ರ ಅವರು ಪ್ರಯೋಗ ಮಾಡ್ತಾರೆ. ರಾಜ್ಯದಲ್ಲಿ ಏನು ಅನ್ಯಾಯಕ್ಕೆ ಒಳಗಾಗಿರುವಂತಹ ಇತರೆ ಬಿಜೆಪಿ ಮುಖಂಡರ ಪರವಾಗಿ ಕೂಡ ಈಶ್ವರಪ್ಪರು ಇಲ್ಲಿ ಧ್ವನಿ ಎತ್ತಿರುವಂತದ್ದು ಕಾಣ್ತಾ ಇದೀವಿ. ಏನು ಸಿಟಿ ರವಿ ಅವರ ವಿಚಾರದಾಗಿರ್ಬೋದು, ಆಮೇಲೆ ಸದಾನಂದ ಗೌಡರ ವಿಚಾರದಾಗಿರ್ಬೋದು, ಪ್ರತಾಪ್ ಸಿಂಹ ವಿಚಾರದಾಗಿರ್ಬೋದು, ಏನು ಪ್ರಖರ ಹಿಂದುತ್ವವಾದಿಗಳಾಗಿದ್ರು, ಹಿಂದುತ್ವದ ಫೈರ್ ಬ್ರ್ಯಾಂಡ್ಗಳಾಗಿದ್ರು ಅಂತವ್ರನ್ನ ದಮನಿಸುವಂತ ಒಂದು ಕೆಲಸ ಯಡಿಯೂರಪ್ಪ ಮತ್ತು ಅವರ ಕುಟುಂಬದಿಂದ ಆಗ್ತಾ ಇರೋಂಥದ್ದು. ಎಲ್ಲ ಒಂದ್ ರೀತಿಯಲ್ಲಿ ಆ ಲಿಂಗಾಯತ ಸಮುದಾಯ ಪ್ರಬಲವಾಗಿರುವಂತ ಒಂದು ಹಿನ್ನೆಲೆಯಲ್ಲಿ ಬಿಜೆಪಿಗೆ ಏನು ಬಿ ಎಸ್ ಯಡಿಯೂರಪ್ಪನವರು ಅನಿವಾರ್ಯ ಆಗಿದ್ರೆ ಅನ್ನೋ ಒಂದು ವಿಚಾರದಲ್ಲಿ ಕೆ ಎಸ್ ಈಶ್ವರಪ್ಪರವರ ನಿಲುವಾಗಿರುವಂತದ್ದು. ಅವರು ಕೂಡ ರಾಜ್ಯಾಧ್ಯಕ್ಷರಾಗಂತ ಎಲ್ಲಾ ಒಂದು ಇದು ಕೂಡ ಇದ್ರು ಕೂಡ ಹಿಂದುಳಿದ ಸಮಾಜ ಅಂತ ಹೇಳ್ಬಿಟ್ಟು ಕಡೆಗಣಿಸಲ್ಪಟ್ಟು ನಾವು ಅನ್ನೋ ವಿಚಾರದಲ್ಲಿ ಈಶ್ವರಪ್ಪನವರು ಹೇಳ್ತಾರಂತದ್ದು. ಏನು ಇಲ್ಲಿ ಈಶ್ವರಪ್ಪನವರು ಪ್ರಮುಖವಾಗಿ ಇಲ್ಲಿ ಅಸ್ತ್ರವನ್ನು ಪ್ರಯೋಗ ಮಾಡ್ತಿರೋದು ಏನು ಅಂತಂದ್ರೆ, ನೊಂದಂತಹ ರಾಜ್ಯದಲ್ಲಿ ನೊಂದಂತಹ ಕಾರ್ಯಕರ್ತರ ಧ್ವನಿಯಾಗಿ ನಾನು ಸ್ಪರ್ಧೆ ಮಾಡ್ತಾ ಇದ್ದೀನಿ ಅಂತ ಒಂದು ಹೇಳೋದ್ರ ಮೂಲಕ, ಮತ್ತೆ ಹಿಂದುತ್ವ, ಮತ್ತೆ ಎಲ್ಲೂ ಕೂಡ ನಾನು ಮೋದಿ ವಿರುದ್ಧವಾಗಿ ನಾವು ಹೋಗೋದಿಲ್ಲ, ಈಗಲೂ ಕೂಡ ನನ್ನ ಹೃದಯವಾದ್ರೆ ಪ್ರಧಾನಿ ನರೇಂದ್ರ ಮೋದಿ ಮತ್ತೊಂದ್ ಕಡೆ ಶ್ರೀರಾಮ ಕಾಣ್ತಾನೆ ಅಂತ ವಿಚಾರದಲ್ಲಿ ಪ್ರಖರ ಹಿಂದುತ್ವವಾದವನ್ನು ಇಟ್ಕೊಂಡೆ ಕೆ ಎಸ್ ಈಶ್ವರಪ್ಪರವರು ಏನು ಬಿಜೆಪಿ ಸ್ಪರ್ಧೆಗೆ ಒಂದು ಮುನ್ನುಡಿಯನ್ನ ಬರೆದಿರುವಂತದ್ದು. ಈ ಒಂದು ಸಂದರ್ಭದಲ್ಲಿ ಅವರು ಮಾಡ್ತಿರೋಂತಹ ಈ ಒಂದು ಏನು ಚುನಾವಣೆಯ ಹೋರಾಟ ಏನಿದೆ, ಎಲ್ಲ ಒಂದ್ ರೀತಿಯಲ್ಲಿ ಅವರು ಎದುರಾಳಿ BY Raghavendra ಅವರಿಗೆ ಒಂದ್ ರೀತಿಯಲ್ಲಿ ಸೆಟ್ ಬ್ಯಾಕ್ ಕೊಡುವಂತದ್ದು ಕೂಡ ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇರೋಂಥದ್ದು. ಆದ್ರೆ ಈಶ್ವರಪ್ಪರು ಈ ಚುನಾವಣೆಯ ಒಂದು ಇದನ್ನ ಪ್ರಚಾರವನ್ನ ಮತ್ತೆ ಹೆಂಗೆ ಇವರು ತಮ್ಮ ಅಭಿಮಾನಿ ಬಳಗವನ್ನ, ಕಾರ್ಯಕರ್ತರ ಬಳಗವನ್ನ ಮತ್ತೆ ಹಿಂದುತ್ವ ವಾದವನ್ನ ಇಟ್ಕೊಂಡಂತಹ ಈಶ್ವರಪ್ಪರ ಬೆನ್ನಿಗೆ ಬೆನ್ನೆಲುಬಾಗಿ ನಿಂತಿರುವಂತಹ ಕಾರ್ಯಕರ್ತರು ಹೇಗೆ ಮನವೊಲಿಸುತ್ತಾರೆ ಅನ್ನೋಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ ಹೇಮಕುಮಾರ್.
ಓಕೆ ಜೇಸುದಾಸ್, ಈಗ ಬಹಳ ಮುಖ್ಯವಾಗಿ ಈ ಅವರ ಹೇಳಿಕೆಗಳು ಅಥವಾ ನಾಯಕರ ಒಂದು ಕಮಿಟ್ಮೆಂಟ್ ಅಂತ ನೋಡ್ತಾ ಇದ್ರೆ, ಅಂದ್ರೆ ಅವ್ರನ್ನ ಮನವೊಲಿಸುವ ಕೆಲಸ ನೋಡ್ತಾ ಇದ್ರೆ ನಿಮಗೆ ಏನ್ಸತ್ತೆ? ಅಂದ್ರೆ ಓಕೆ ಇವರು ಸಮಾಧಾನಗೊಳ್ತಾರ ಅಥವಾ ಇಲ್ಲ ಕಡಾಖಂಡಿತವಾಗಿ ಸ್ಪರ್ಧೆ ಮಾಡುವಂತ ಸಾಧ್ಯತೆ ಇದೆಯಾ?
ಇಲ್ಲಿ ಗಮನಿಸಬೇಕಾದ ಅಂಶ ಅಂದ್ರೆ ಹೇಮಕುಮಾರ್, ಈ ಈಶ್ವರಪ್ಪನವರು ಯಾವತ್ತೂ ಕೂಡ ಪಕ್ಷವನ್ನ ನನ್ನ ತಾಯಿಗೆ ಸಮ, ನನ್ನ ತಾಯಿಗೆ ಸಮ ಅಂತ ಹೇಳ್ಕೊಂಡೇ ಬಂದಂತರು. ಈಗ ನಾವು ಅಬ್ಸರ್ವ್ ಮಾಡ್ದಂಗೆ ಅವರೆಲ್ಲೂ ಕೂಡ ಬಿಜೆಪಿ ವಿರುದ್ಧವಾಗಿ ಅಥವಾ ಹಿಂದುತ್ವ ವಿರುದ್ಧವಾಗಿ ಈಶ್ವರಪ್ಪರು ಹೋಗಿದ್ದೇ ಇಲ್ಲ. ಆದ್ರೆ ಈ ಒಂದು ವಿಚಾರದಲ್ಲಿ ಏನ್ ತಮ್ಮ ಪುತ್ರ ಕೆ ಇ ಕಾಂತೇಶ್ವರ ಅವರಿಗೆ ಟಿಕೆಟ್ ಸಿಗ್ಲಿಲ್ಲ ಅನ್ನೋ ಒಂದು ವಿಚಾರದಲ್ಲಿ ಏನು ಈಶ್ವರಪ್ಪರು ತಮ್ಮ ನಿಲುವನ್ನ ಸ್ಪಷ್ಟಪಡಿಸಿದ್ರು ಕೂಡ ಅವರು ಈ ಹಿಡನ್ ಅಜೆಂಡಾ ಏನಿದೆ ಅಂತಂದ್ರೆ, ರಾಜ್ಯದಲ್ಲಿರುವಂತಹ ಏನು ಬಿಜೆಪಿಯಲ್ಲಿ ನೊಂದಂತಹ ಕಾರ್ಯಕರ್ತರು ಇವ್ರ ವಿಚಾರದಲ್ಲಿ ನಾನು ಹೊರಟಿದ್ದೀನಿ ಅಂತ ಹೇಳ್ಕೊಂಡು ಹೋಗ್ತಿರೋಂತ ಈ ಒಂದು ಸಂದರ್ಭದಲ್ಲಿ ಎಲ್ಲ ಒಂದ್ ರೀತಿಯಲ್ಲಿ ಈಶ್ವರಪ್ಪ ಅವರು ಈ ಸಲ ಚುನಾವಣೆಗೆ ಸ್ಪರ್ಧೆ ಮಾಡಬಹುದು ಅನ್ನೋ ಒಂದು ವಿಚಾರದಲ್ಲಿ ಖಚಿತತೆ ಎದ್ದು ಕಾಣ್ತಾ ಇದೆ. ಯಾಕಂದ್ರೆ ಮೊನ್ನೆಯವರು ಕೂಡ ಎಲ್ರಿಗೂ ಕೂಡ ನಮಗೂ ಕೂಡ ಅನುಮಾನ ಇತ್ತು, ಈಶ್ವರಪ್ಪ ಅವರು ಸ್ಟೇಟ್ಮೆಂಟ್ ಕೊಡ್ತಾರೆ, ಅವ್ರನ್ನ ಪಕ್ಷದ ವರಿಷ್ಠರು ಮನವೊಲಿಸಿದ್ರು, ಅವರು ಸ್ಪರ್ಧಾ ಕಣದಿಂದ ಹಿಂದುಳಿತಾರೆ ಅನ್ನೋ ಒಂದು ವಿಚಾರದಲ್ಲೇ ಇತ್ತು. ಆದ್ರೆ ಈಶ್ವರಪ್ಪರವರ ನಿಲುವು ಇವತ್ತು ಕೂಡ ಗಟ್ಟಿಯಾಗೇ ಇದೆ. ಎಲ್ಲ ಒಂದ್ ಕಡೆ ನಮಗೂ ಅನಿಸ್ತಾನಂತದ್ದೇನು, ನಾಳೆ ಪ್ರಧಾನಿ ನರೇಂದ್ರ ಮೋದಿಯವರು ಶಿವಮೊಗ್ಗಕ್ಕೆ ಬರ್ತಾರ ಅಂತ ಹಿನ್ನೆಲೆಯಲ್ಲಿ ನರೇಂದ್ರ ಮೋದಿಯವರೇ ನೇರವಾಗಿ ಈಶ್ವರಪ್ಪರಿಗೆ ಫೋನ್ ಹಾಕಿ ಸಮಾಧಾನ ಮಾಡಿದ್ರೆ ಎಲ್ಲೋ ಒಂದು ರೀತಿ ಈಶ್ವರಪ್ಪನವರು ಒಂದು ಚುನಾವಣಾ ಸ್ಪರ್ಧಾ ಕಣದ ಹಿಂದೆ ಸರಿಬೋದಾ ಅನ್ನೋ ಅನುಮಾನ ಕೂಡ ಇದೆ. ಆದ್ರೆ ಅದ್ಯಾವುದಕ್ಕೂ ಕೂಡ ನಾನು ಸ್ಟಿಕ್ಕನ್ ಆಗೋದಿಲ್ಲ. ನನ್ನ ವಾದ ಹಿಂದುತ್ವವಾದ, ನನ್ನ ಗುರು ನರೇಂದ್ರ ಮೋದಿ ಅನ್ನೋ ವಿಚಾರದಲ್ಲೇ ಈಶ್ವರಪ್ಪನವರು ಈ ಚುನಾವಣೆಗೆ ಖಡಕ್ ಆಗಿ ಎಂಟ್ರಿ ತಗೊಂಡಿರೋದ್ರಿಂದ ಅವ್ರೆಲ್ಲ ಒಂದ್ ರೀತಿ ಸ್ಪರ್ಧಿಸಬಹುದು ಅನಿಸ್ತಿದೆ. ಮತ್ತೆ ಅಲ್ಲದೆ ನಿನ್ನೆಯಿಂದನೇ ಕೂಡ ಈಶ್ವರಪ್ಪನವರು ತಮ್ಮ ಬೆಂಬಲಿಗ ಪಡೆಯೊಂದಿಗೆ ಚುನಾವಣಾ ಪ್ರಚಾರದಲ್ಲಿ ತೊಳ್ಕೊಂಡಿದ್ದಾರೆ. ನಿನ್ನೆ ಸಾಗರಕ್ಕೆ ಹೋಗಿದ್ರು, ವರದಳ್ಳಿ ವರದಾ ಶ್ರೀಗಳ ಅವರ ಆಶೀರ್ವಾದವನ್ನು ಪಡ್ಕೊಂಡ್ ಬಂದಿದ್ದಾರೆ. ಹಂಗೆ ಎಲ್ಲಾ ಕಡೆ ಓಡಾಡ್ಕೊಂಡು ಈಗ ಆಲ್ರೆಡಿ ಚುನಾವಣಾ ಪ್ರಚಾರದಲ್ಲಿ ತೊಡ್ಕೊಂಡಿರುವಂತ ಒಂದು ಹಿನ್ನೆಲೆಯಲ್ಲಿ ಈಶ್ವರಪ್ಪ ಅವರು ಸ್ಪರ್ಧಾ ಕಣದಿಂದ ಹಿಂದೆ ಸರಿಯಲಾರರು ಅಂತ ಹೇಳ್ಬಿಟ್ಟು ನಮಗೆ ಅನಿಸ್ತಾರಂತದ್ದು ಹೇಮಕುಮಾರ್.
ಜೇಸುದಾಸ್, ಬಹಳ ಮುಖ್ಯವಾಗಿ ಈಶ್ವರಪ್ಪ ಅವರ ಅಜೆಂಡಾ ಏನು ಇಲ್ಲಿ ಅಂದ್ರೆ BY Raghavendra ಅವ್ರನ್ನ ಸೋಲಿಸಬೇಕು ಅಂತನಾ ಅಥವಾ ಬಿಜೆಪಿಯನ್ನ ಸೋಲಿಸಬೇಕು ಅಂತನಾ?
ಒಂದು ಇಡನ್ ಅಜೆಂಡಾ ಅಂತಂದ್ರೆ ನಂದು ಒಂದ್ ಕಣ್ಣು ಹೋದ್ರ ಚಿಂತೆ ಇಲ್ಲ, ಆಪೋಸಿಟ್ ಇರೋದು ಎರಡು ಕಣ್ಣು ಹೋಗ್ಬೇಕು ಅನ್ನೋ ವಿಚಾರದಲ್ಲಿ ಈಶ್ವರಪ್ಪ ನಿಲುವು ಇಲ್ಲಿ ಇರುವಂತ ಸ್ಪಷ್ಟವಾಗಿ ಕಾಣ್ತಾ ಇದೆ. ಯಾಕೆಂತಂದ್ರೆ BY Raghavendra Shivamogga Lok Sabha ಕ್ಷೇತ್ರದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಆದ್ರೆ ಎರಡು ಮಾತಿಲ್ಲ. ಇವತ್ತು ಬಂದಿರುವಂತ ಮೇಲ್ ಸೇತುವೆ ಇರ್ಬೋದು, ಮತ್ತೆ ರಸ್ತೆಗಳಿರ್ಬೋದು, ಹೈವೇ ಇರ್ಬೋದು, ಮತ್ತೆ ಏನು ಏರ್ ವಿಮಾನ ನಿಲ್ದಾಣ ಇರ್ಬೋದು, ರಾಘವೇಂದ್ರ ಅವರ ಕೊಡುಗೆ ಶಿವಮೊಗ್ಗ ಜಿಲ್ಲೆಗೆ ಅಪಾರವಾಗಿದೆ. ಹಾಗಾಗಿ ಅವರಿಗೆ ಒಂದು ಜನಶಕ್ತಿಯ ಜನ ಬೆಂಬಲ ಅಪಾರವಾಗಿರುವಂತದ್ದು ನಾವು ಎದ್ದು ಕಾಣ್ತಾ ಇದೀವಿ. ಮತ್ತೆ ಅಲ್ಲದೆ ಪ್ರಧಾನಿ ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಿ ಆಗ್ತಾರೆ ಅನ್ನೋ ಒಂದು ವಿಚಾರದಲ್ಲಿ ಜನರ ಮನಸ್ಸಲ್ಲಿರುವಂತಹ ಒಂದು ಭಾವನೆ ಇವೆಲ್ಲ ಕೂಡ ಎಲ್ಲ ಒಂದ್ ರೀತಿಯಲ್ಲಿ ಏನ್ BY Raghavendra ನಾನು 3 ಲಕ್ಷ ಲೀಡಲ್ಲಿ ಗೆಲ್ತೀನಿ ಅನ್ನೋ ಒಂದು ವಿಶ್ವಾಸದಲ್ಲಿ ಅವರು ಇದ್ದಾರೆ. ಆದ್ರೆ BY Vijayendra ಅವರು ನನ್ನ ಸಹೋದರ 4 ಲಕ್ಷ ಲೀಡಿಂದ ಗೆಲ್ಲಬೇಕು ಅಂತ ಹೇಳ್ಬಿಟ್ಟು ಈ ಹಿಂದೆ ಅವರು ಶಿಕಾರಿಪುರ ಒಂದು ಸಭೆಯಲ್ಲಿ ಅವರು ಹೇಳಿರುವಂತದ್ದು. ಅಂದ್ರೆ 4 ಲಕ್ಷ ಆಗಿಲ್ಲ ಅಂದ್ರೂ ಕೂಡ BY Raghavendra 3 lakh ಲೀಡಲ್ಲಿ ಗೆಲ್ತೀವಿ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಇದ್ದಾರೆ. ಈಗ ಈಶ್ವರಪ್ಪನವರು ಈ ಸ್ಪರ್ಧೆಯಲ್ಲಿ ಗಂಭೀರವಾಗಿ ಅವರು ಸ್ಪರ್ಧೆ ಮಾಡಿದ್ರೆ ಅವ್ರಿಗೆ ಎಷ್ಟು ಓಟ್ ಬೀಳ್ತವೆ ಅನ್ನೋದು ಕೂಡ ಇಲ್ಲಿ ಗಮನಾರ್ಹ ಇದೆ. ಅವ್ರು ಎಷ್ಟು ಓಟ್ ತಗೋಬಹುದು? ತಾವು 1.5ರಿಂದ 2 ಲಕ್ಷ ಓಟ್ ಏನಾರ ಈಶ್ವರಪ್ಪ ಅವ್ರು ತಗೊಂಡ್ರೆ ರಾಘವೇಂದ್ರ ಅವರಿಗೆ ಮೈನಸ್ ಪಾಯಿಂಟ್ ಆಗ್ಬೋದು. ಇಲ್ಲವೇ ಅವ್ರು 1,75,000 ಇಲ್ಲ 1.5 ಲಕ್ಷ ಹಂಗೆ ಓಟ್ ಈಶ್ವರಪ್ಪ ಅವ್ರು ತಗೊಂಡ್ರು ಅಂತಂದ್ರೆ ಎಲ್ಲ ಒಂದ್ ರೀತಿಯಲ್ಲಿ ರಾಘವೇಂದ್ರ ಅವ್ರ ಲೀಡ್ ಕಮ್ಮಿ ಆಗೋದ್ಬಿಟ್ರೆ ಆದ್ರೆ ಈಶ್ವರಪ್ಪರಿಗೆ ಅದರಿಂದ ಏನು ಪ್ಲಸ್ ಪಾಯಿಂಟ್ ಆಗಲ್ಲ. ಇಲ್ಲಿ ಕಾಂಗ್ರೆಸ್ನಲ್ಲೂ ಕೂಡ ಏನು ಗೀತಾ ಶಿವರಾಜ್ ಕುಮಾರ್ ಸ್ಪರ್ಧೆ ಮಾಡಿದ್ದಾರೆ, ಅವರು ಇದನ್ನ ಬಹಳ ಪಕ್ವವಾಗಿ ಇದನ್ನ ಎನ್ಕ್ಯಾಶ್ ಮಾಡ್ಕೋಬೇಕು. ಆ ಎನ್ಕ್ಯಾಶ್ ಮಾಡೋ ನಿಟ್ಟಿನಲ್ಲಿ ಕಾಂಗ್ರೆಸ್ನ ಮುಖಂಡರು ಯಾವ ರೀತಿ ಕೆಲಸ ಮಾಡ್ತಾರೆ ಅನ್ನೋದು ಕೂಡ ಇಲ್ಲಿ ಕಾದ್ ನೋಡ್ಬೇಕಾಗತ್ತೆ. ಒಟ್ಟಿನಲ್ಲಿ ಇದು ಈಶ್ವರಪ್ಪರವರು ಗಂಭೀರವಾಗಿ ಚುನಾವಣಾ ಅಖಾಡಕ್ಕೆ ಇಳಿದಿದ್ದೇ ಆದ್ರೆ ಶಿವಮೊಗ್ಗದಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ Hemakumar.
Okay, thank you Jesudas ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.